ರೈಲ್ವೆ ನಿಲ್ದಾಣದಲ್ಲಿ ಮಹಿಳೆಯೊಬ್ಬರು ಸಾವು. ಮಾನವೀಯತೆ ಮೆರೆದ ಪಿಎಸ್ಐ ವೇಣುಗೋಪಾಲ್. ಶಿಡ್ಲಘಟ್ಟ ಬೆಳಂಬೆಳಗ್ಗೆ ರೈಲ್ವೆ ನಿಲ್ದಾಣದಲ್ಲಿ ಮಹಿಳೆಯೊಬ್ಬರು ಸಾವನ್ನಪ್ಪಿರುವ ಘಟನೆ ಶಿಡ್ಲಘಟ್ಟ ನಗರದಲ್ಲಿ ನಡೆದಿದೆ. ಎಂದಿನಂತೆ ವಾಯುವಿಹಾರಕ್ಕೆ ಬಂದಿರುವ ಸಾರ್ವಜನಿಕರು ವಾಯು ವಿಹಾರ ಸಂದರ್ಭದಲ್ಲಿ ಶವವಾಗಿ ಬಿದ್ದಿರುವ ಮಹಿಳೆಯನ್ನು ಕಂಡು ನಿಬ್ಬೆರಗಾದರು. ಸಾರ್ವಜನಿಕರು ತಕ್ಷಣ ಹತ್ತಿರದ ನಗರದ ಪೊಲೀಸ್ ಠಾಣೆಗೆ ಕರೆ ಮಾಡಿ ತಿಳಿಸಿದ್ದಾರೆ. ಮಾಹಿತಿ ತಿಳಿಯುತ್ತಿದ್ದಂತೆ ನಗರ ಪೊಲೀಸ್ ಠಾಣೆ ಪಿಎಸ್ಐ ವೇಣುಗೋಪಾಲ್ ಸ್ಥಳಕ್ಕೆ ಭೇಟಿ ಪರಿಶೀಲನೆ ನಡೆಸಿ ಮಹಿಳೆಯ ಸಂಬಂಧಿಕರಿಗೆ ಮಾಹಿತಿ ತಿಳಿಸಿದ್ದಾರೆ. ಇನ್ನು ಮೃತಪಟ್ಟಿರುವ ಮಹಿಳೆ ಮಾನಸಿಕ ಅಸ್ವಸ್ಥತೆ. ಈ ಹಿಂದೆ ನಗರದ 50 ಅಂಗಡಿಗಳ ಬಳಿ ಆಯತಪ್ಪಿ ಬಿದ್ದಿರುವಾಗ ಆಗಲೂ ಸಹ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನು ಕೊಡಿಸಿದ್ದೆ. ಇಂದು ಈ ರೀತಿಯ ದುರ್ಘಟನೆ ನಡೆದಿದೆ ಎಂದು ನಗರ ಠಾಣೆಯ ಪಿಎಸ್ಐ ಎಂ ವೇಣುಗೋಪಾಲ್ ತಿಳಿಸಿದರು. ಇನ್ನು ಕುಟುಂಬಸ್ಥರಿಗೆ ತಮ್ಮ ಕರ್ತವ್ಯದ ಜೊತೆಗೆ ಧೈರ್ಯ ತುಂಬಿ ಶವ ಸಂಸ್ಕಾರಕ್ಕೆ ಆರ್ಥಿಕವಾಗಿ ಸಹಾಯ ಮಾಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ರೈಲ್ವೆ ನಿಲ್ದಾಣ ಬಳಿ ವಾಯು ವಿಹಾರಕ್ಕೆ ಬಂದಿದ್ದ ಜನರು, ಸ್ಥಳೀಯರು ಪಿಎಸ್ಐ ಅವರ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಾನು ಮಾಡ್ತೀನಿ ಸರ್ ಅದು.
ಈಗಲೇ ಕಳ್ಸಿಕೊಡ್ತೀರಾ?
కాదక్క, కిడ్నీలు లివర్లు ఎత్తుకొని ఊపుకొని కడుపు తాగి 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 తాగి.
ಹಲೋ, ಪಾಪ ತುಂಬಾ ಬಡವರಿದ್ದಾರೆ. ಹಾಕಿದ್ದೇನೆ, ಬಂದಿದ್ದೇನೆ ಸೋನಮ್ಮ. ಯಾರು ತುಂಬಾ ಬಡವರಿದ್ದಾರೆ, ಸಂಸ್ಕಾರಕ್ಕೆ ನಿಮ್ ಕೈಲಾಗಿದ್ದೇನೋ ಸಹಾಯ ಮಾಡಿ ಅವ್ರಿಗೆ ಅಷ್ಟೇ. ನಿಮ್ ಕೈಲಿ ಎಷ್ಟು? ಆಯ್ತಾಯ್ತು, ನಾನು ಹಾಕಿದ್ದೀನಿ.
ಆಗಲ್ಲ ಇರೋ ಅಪ್ಪ.
ನೀವು ಎಷ್ಟೊತ್ತಿಗೆ ಇದು ಮಾಡೋದು? JCB ಬೇಕಲ್ಲ.
అన్న 10 గంటలు అవుతుందన్న.
10 ಗಂಟೆ.
కూలర్ తీసుకొని
ಆಯ್ತು. ಹಾಂ ಹಾಂ ಅವ್ರದ್ದೇ ಡೈರೆಕ್ಟು. ಹಾಂ, 89.
70.
ಹಾಂ.
70.
70.
84.
84. 611 2. ಅವ್ರ ಅಕ್ಕ ಸ್ವಂತ. ಆ ರೇಣುಕಾನೆ. ಯಾವ ಈ ಮುಂದೆ ನಲ್ಲಿ ಮಾಡ್ದಳ್ಳಿ. ಹಾಂ, ಆಯ್ತು, ಧೈರ್ಯವಾಗಿರಿ. ಈಗ ಫಸ್ಟು ಅದನ್ನ ತಗೊಂಡೋಗ್ಬಿಟ್ಟು ಸಂಸ್ಕಾರ ಮಾಡ್ರಿ.
ಅಣ್ಣ, ಯಾರ ಹತ್ರ ಇದ್ರೆ ಸಹಾಯ ಮಾಡ್ರಿ ಅಣ್ಣ.
ಸ್ಟ್ರೆಚರ್ ಹಾಕು ಕೆಳಗಡೆ ಕೊಡು.
ಬಂದಿದ ತಕ್ಷಣ
ಬಂದು ಸಹಾಯ ಮಾಡಿ ನಮಗೆ ಎಲ್ಲ ಇದು ಮಾಡ್ತಾ ಇದ್ದಾರೆ. ಅವರಿಂದನೇ ಇವಾಗ ನಾವು ಇದು ಮಾಡ್ಕೊತ ಇರೋದು.
ಯಾರು?
ಸಾರು.
ಸಬ್ ಇನ್ಸ್ಪೆಕ್ಟ್ರು.
ದೇವ್ರು ಅವ್ರನ್ನ ಚೆನ್ನಾಗಿ ಇಕ್ಕಿರ್ಲಿ.
ಸರಿ ಬಿಡಿ.
ಈ ಥರ ನಮಗೆ ಬೆಳಗ್ಗೆ ಮಾಹಿತಿ ಬಂತು, ಈ ಥರ ಶಿಡ್ಲಘಟ್ಟ ನಗರದ ರೈಲ್ವೆ ಸ್ಟೇಷನ್ ಬಳಿ ಯಾರೋ ಈ ಥರ ಡೆಡ್ ಬಾಯ್ ಇದ್ದಾರೆ ಅಂತೇಳಿ ಲೇಡೀಸ್ದು. ಆಮೇಲೆ ಇಲ್ಲಿ ಬಂದು ನೋಡೋದು, ಇದಕ್ಕೆ ಮೊದಲು ನಾವು ಒಂದು ಆಸ್ಪತ್ರೆಗೂ ಕಳಿಸ್ಕೊಟ್ಟಿದ್ರಿ. ಅಲ್ಲೆಲ್ಲ ಬೇರೆ ಕಡೆ ಇದ್ದಾಗ ನಾವೇ ತಗೊಂಡೋಗಿ ಆಸ್ಪತ್ರೆಗೆ ಕೂಡ ಅಡ್ಮಿಟ್ ಮಾಡಿದ್ರಿ. ಮತ್ತು ಯಮ್ಮನ್ ಸ್ವಲ್ಪ ಮೆಂಟಲಿ ಡಿಸ್ಟರ್ಬ್ ಆಗಿತ್ತು. ಅದರಿಂದ ಯಮ್ಮನ ಇಲ್ಲಿ ಬಂದು ಇವತ್ತು ಡೆತ್ ಆಗಿದ್ದಾಳೆ ಅಂತೇಳಿ ಗೊತ್ತಾಯಿತು. ಬೆಳಗ್ಗೆ ಬಂದು ಇವರು ವಾರಸ್ದಾರ್ ಇದ್ದಾರೆ, ಸಂಬಂಧಪಟ್ಟ ವಾರಸ್ದಾರನ್ನೆಲ್ಲ ಕರೆಸಿಬಿಟ್ಟು, ಅವರು ತೀರಾ ಬಡವರಿದ್ದರು, ಅವ್ರ ಸಂಸಾರಕ್ಕೆ ಸಂಸ್ಕಾರಕ್ಕೆ ಹೆಣ ಸಂಸ್ಕಾರಕ್ಕೆ ಏನು ಬೇಕೋ ಅವೆಲ್ಲ ವ್ಯವಸ್ಥೆ ಮಾಡಿಸಿ ಈಗ ಅವ್ರಿಗೆ ವಾರಸ್ದಾರ್ಗೆ ಬಾಡಿ ಕೊಡ್ತಾ ಇದ್ದೀರಿ. ಆ ಯಮ್ಮನಿಗೆ ಮೊದಲಿಂದ ಜಾಂಡೀಸ್ ಇತ್ತಂತೆ, ಅದರಿಂದ ಆ ಥರ ಆಗಿದೆ. ಕಳಿಸ್ಕೊಡ್ತಾ ಇದ್ದೀರಿ.